ಈಗ ಒಂದು ನಾಲ್ಕೈದು ದಿನದ ಹಿಂದೆ ಒಬ್ಬರು ಮಹಿಳಾ, ಅರಸೀಕೆರೆ ಮಹಿಳಾ ನಗರಸಭೆ ಅಧ್ಯಕ್ಷರು ಜೊತೆ ಕೂತ್ಕೊಂಡು ಒಂದು ಹೇಳಿಕೆಯನ್ನು ಕೊಡ್ತಾರೆ. ಏನಂದ್ರೆ, ನನ್ನ ಮೂವತ್ತು ತಿಂಗಳ ಅವಧಿನಲ್ಲಿ ಅರಸೀಕೆರೆ ನಗರಸಭೆ ಆಡಳಿತ ಏನೂ ಆಗಿಲ್ಲ ಅಂತ. ನಿಮ್ಮೆಲ್ಲರ ಮುಖಾಂತರ ಆ ತಾಯಿಗೆ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನನ್ನ ಮೂವತ್ತು ತಿಂಗಳ ಅವಧಿನಲ್ಲಿ ಒಬ್ಬ ಪರಿಶಿಷ್ಟ ಪಂಗಡದ ಒಬ್ಬ ಉತ್ಸಾಹಿ ಯುವಕ ಒಂದು ನಗರಸಭೆಗೆ ಅಧ್ಯಕ್ಷನ ಕೂತ್ರೆ, ನೀವು ಮೂವತ್ತು ತಿಂಗಳು ನನ್ನ ಕಾಲೆಳೆಯುವಂತ ಕೆಲಸ ಮಾಡಿದ್ದೀರಾ. ಅದು ಇಡೀ ಹಾಸನ ಜಿಲ್ಲೆಗೆ ಜಾಹೀರಾತಾಗಿದೆ. ನನ್ನ ಒಂದು ದಿನನೂ ನನ್ನ ಸ್ಥಾನದಲ್ಲಿ ಕೂರ್ದದನ್ನ ಸಹಿಸಲಾರದೆ ದಿನ ಒಂದೊಂದು ಕಿರುಕುಳವನ್ನ ನೀವು ನೀಡಿದ್ದೀರಾ. ಒಬ್ಬ ಪರಿಶಿಷ್ಟ ಪಂಗಡದ ವ್ಯಕ್ತಿಗೆ ಇವತ್ತು ಸಹ ನಾನು ಮಾಡದೇ ಇರೋಂತ ಒಂದು ತಪ್ಪನ್ನ, ಅದು ಒಂದು ಸಂಸ್ಥೆಗೆ, ನೊಣಂಬ ಸಮಾಜ ಸೇರಿದಂತ ಒಂದು ಸಂಸ್ಥೆಗೆ ಸೇರಿದಂತ ಜಾಗದ ವಿಚಾರವಾಗಿ ನನ್ನನ್ನು ಇವತ್ತು ಹೈಕೋರ್ಟು ಅಲಿಸ್ತಾ ಇದ್ದೀರಾ. ಇದು ಇದಕ್ಕೆಲ್ಲಿದೆ ನ್ಯಾಯ ಅನ್ನೋದನ್ನ ಆ ತಾಯಿಗೆ ನಾನು ಕೇಳೋದಕ್ಕೆ ಇಷ್ಟಪಡ್ತೀನಿ. ನನ್ನ ಮೂವತ್ತು ತಿಂಗಳ ಕಾಲಾವಧಿನಲ್ಲಿ ನಾನು ಪೌರ ಕಾರ್ಮಿಕರಿಗೆ ಕಾಲಾವಧಿ ಹದಿನೈದು ಶಾಸಕರಾಗಿ ನಿಮ್ ಶಾಸಕರು ನಿಮ್ ಶಾಸಕರ ಜೊತೆ ಗುರುತಿಸ್ಕೊಂಡಿದ್ದೀರಲ್ಲ, ಹದಿನಾಲ್ಕು ತಿಂಗಳಲ್ಲಿ ಅರಸೀಕೆರೆ ನಗರಸಭೆಗೆ ಯಾವ ಅನುದಾನ ತಂದಿದ್ದೀರಾ ಅಂತ ನೀವೇನಾದ್ರೂ ಹೊರಡ್ಸಕ್ಕಾಗತ್ತಾ? ಹೊರಡ್ಸಿ ನೋಡೋಣ, ತಾಕತ್ತಿದ್ರೆ ನಿಮ್ಗೆ. ಸುಮ್ನೆ ಇಲ್ಲೇ ಇರೋದನ್ನ ಮಾಡಬೇಡಿ. ಈಗ ಹೊಸ ರೂಲ್ಸ್ ಮಾಡ್ಬಿಟ್ಟಿದಾರಂತೆ, ಏನು ಈ ಸೊತ್ತು ಅಧ್ಯಕ್ಷ ಕೊಡ್ಬೇಕಂತೆ. ಇದು ಯಾವ ಊರಲ್ಲಿದೆ? ಈ ಕಮಿಷನರ್ ಹೇಳ್ತಾರಂತೆ, ಏನೇ ಇದ್ರು ಅಧ್ಯಕ್ಷ ಹತ್ರ ನೀವು ಈ ಸೊತ್ತು ಇಸ್ಕೋಬೇಕು ಅಂತ. ಅದನ್ನ ಮುಂದಿನ ದಿನಗಳಲ್ಲಿ ನಾವು ಹೋರಾಟ ಮಾಡ್ತೀವಿ. ಅಧ್ಯಕ್ಷರಿಗೆ ಈ ಸೊತ್ತು ಕೊಡೋ ಪವರ್ ಇಲ್ಲ. ಈಗ ನೋಡಿ, ಅವ್ರು ಯಾರೋ ಒಬ್ರು ಆಗದೆ ಇರೋರು ಹೋಗಿದ್ದಾರೆ, ಅವರಿಗೆ ನನ್ನ ಹತ್ರನೇ ಬಂದು ಈ ಸೊತ್ತು ಇಸ್ಕೋಬೇಕು ಅಂತೇಳಿ ಆರ್ಡರ್ ಮಾಡ್ತಾರಂತೆ. ಇದು ಇದಕ್ಕೆ ಕೂಡಲೇ ಕಡಿವಾಣ ಹಾಕ್ಬೇಕು. ನಾನೀಗ ನಗರಸಭೆ ಕಮಿಷನರ್ಗೆ ಈ ಮೂಲಕ ತಿಳಿಸ್ತಾ ಇದ್ದೀನಿ, ಇದಕ್ಕೆ ಸಂಬಂಧ ಇದಕ್ಕೆ ಅವರ ಅಧಿಕಾರ ಯಾವುದೇ ಅಧ್ಯಕ್ಷರ ಅಧಿಕಾರ ಇರಲ್ಲ. ಯಾಕೆಂದ್ರೆ ನಾನು ಮೂವತ್ತು ತಿಂಗಳು ಆಡಳಿತ ಮಾಡಿದ್ದೀನಿ, ಅಧ್ಯಕ್ಷರಿಗೆ ಈ ಸೊತ್ತು ಕೊಡೋ ಪವರ್ ಇಲ್ಲ. ಏನ್ ಹೇಳ್ತಾರೆ ಕಮಿಷನರು, ಅಧ್ಯಕ್ಷ ಹತ್ರ ಇಸ್ಕೊಳ್ಳಿ ಅಂತ ಹೇಳ್ತಿದಾರಂತೆ. ಇದನ್ನ ಕೂಡಲೇ ಇದೆ ಅಂದ್ರೆ ಅದು ಆರ್ಡರ್ ಕಾಪಿ ನಮಗೆ ಕೊಡ್ಲಿ, ನಾವು ಬೇಕಾದ್ರೆ ಇದ್ ಮಾಡ್ತೀವಿ. ನಗರದ ಸಮಗ್ರ ಅಭಿವೃದ್ಧಿಗೆ ನಾವ್ ಯಾವತ್ತೂ ಕೈ ಜೋಡಿಸ್ತೀವಿ. ನಮ್ಗೆ ಅವರು ಇವರು ಇವ್ರು ನನಗ್ ಮಾಡಿರ್ಬೋದು, ಆದ್ರೆ ನಾನು ಆ ಆ ರೀತಿ ಮಾಡಲ್ಲ. ಅರಸೀಕೆರೆ ನಗರ ಅಭಿವೃದ್ಧಿಗೆ ನಾವ್ ಯಾವತ್ತೂ ಕೈ ಜೋಡಿಸ್ತೀವಿ. ಮತ್ತೆ ಮೊನ್ನೆ ನಮ್ಮ ನಾಯಕರಾದಂತಹ ಎನ್ ಆರ್ ಸಂತೋಷ್ ಅವರು ಒಂದು ಮಾತು ಹೇಳಿದ್ರು. ಅವ್ರು ಹೇಳಿರೋದು ಯಾವ ಮುಸಲ್ಮಾನ್ಗೂ ಇದಾಗುವಂತ ವಿಚಾರ ಅಲ್ಲ, ಅವ್ರು ಹೇಳಿರೋದು ಗೌನ್ ಹಾಕೊಳ್ಳಿ. ನಾನು ಇವತ್ತು ಹೇಳೋದಕ್ಕೆ ಇಷ್ಟಪಡ್ತೀನಿ, ಏನ್ ನೀವು ಹದಿಮೂರು ಜನ ಹೊರಗೋಗಿದ್ದೀರಲ್ಲ, ಪಕ್ಷದಿಂದ ಗೆದ್ದು ಇನ್ನೊಂದು ಪಕ್ಷ ದ್ರೋಹ ಮಾಡಿ ಹೊರಗೋಗಿದ್ದೀರಲ್ಲ, ನೀವು ಹದಿಮೂರು ಜನ ಗೌನ್ ಹಾಕೊಂಡು ಅರಸೀಕೆರೆ ಟೌನ್ ಅಲ್ಲಿ ಓಡಾಡಿ. ಹಿಂದಿನ ಕಾಲದಲ್ಲಿ ರಾಜರು ಏನ್ ಮಾಡ್ತಿದ್ರಂತೆ, ನನ್ನ ನಮ್ಮ ಜೆ ಡಿ ಎಸ್ ತಾಲೂಕ್ ಅಧ್ಯಕ್ಷರು
ಅವ್ನು ನಿಮ್ ಜೊತೆ ಹಿಂಗ್ ಇರಲ್ಲ, ನಿಮ್ ಕೆಲಸ ಅಂತ ನಾವು ಒಪ್ಪಲ್ಲ ಅಂತ ಕೊಟ್ಟಿದ್ದೀನಲ್ಲ ನಾನು. ಆರಾಮಿಲ್ಲಿ ಮಾತಾಡ್ತಾರೆ. ನಮ್ಮಲ್ಲಿ ಹದಿಮೂರು ಜನದಲ್ಲಿ ಯಾರು ಇಸ್ಕೊಳ್ಳೋ ಚರಣ. ನಿಮ್ ಫಾರ್ಮಾಲಿಟಿ ಏನ್ ಮಾಡ್ಬೇಕು ನೀವು ಮಾಡ್ಕೊಳ್ಳಿ, ನಾವು ಯಾರು ಇಸ್ಕೊಳ್ಳಲ್ಲ ನಮ್ಮಲ್ಲಿ. ಹಾ, ನಿಮ್ ರಿಜಿಸ್ಟರ್ ಪೋಸ್ಟ್ ಬಂದವರೇ ಎಲ್ಲಾರು ವಾಪಸ್ ಹಾಕ್ತಾರೆ. ಯಾಕಂದ್ರೆ ನಮ್ಮ ಪಕ್ಷ ನಮಗೂ ನಿಮ್ಗೆ ಲಿಂಕ್ ಇಲ್ಲ ಅಂದ್ಮೇಲೆ ಇಸ್ಕೊಳ್ಳೋ ಪ್ರಶ್ನೆ ಬರುತ್ತೆ. ಸುಮ್ಮನೆ ಸುಮ್ಮನೆ ಕೊಡಕ್ಕೂ ಹೋಗ್ಬೇಡಿ. ಏನು ಪಾಪ ಮನೆಗೆ ಹತ್ರ ಹೋಗಿ ಅವಾಸ ಆಗ್ಬೇಡಿ, ಯಾರು ಇಸ್ಕೊಳ್ಳೋದಿಲ್ಲ. ರಾಜು ಮನೆಗೆ ಬಂದು ಹೋಗ್ಬೇಡಿ, ಹೋಗಿ ನೀವು. ಅವನು ಇಸ್ಕೊಳ್ಳಲ್ಲ, ಅವನಿದ್ರು ನಿಮ್ಗಿಲ್ಲ ಅನ್ಕೊಂಡ್ ಕಳ್ಸಿದಾನೆ, ನಮ್ ಜೊತೆ ಬಂದಿದ್ದಾನೆ. ಸುಮ್ನೆ ಅವೆಲ್ಲ ಬೇಡ. ಯಾಕೆ ಸುಮ್ನೆ ಯಾರು ಇಸ್ಕೊಳ್ಳೋದು ರೆಡಿ ಇಲ್ಲ. ಅವ್ರು ಮೂರ್ ಜನ ಇಸ್ಕೊಳ್ಳೋದು ರೆಡಿ ಇಲ್ಲ, ಅವ್ರು ಮೂರ್ ಜನ ಕೊಡಿ, ಕೊಟ್ಬಿಟ್ಟು ಸುಮ್ನಾಗಿ ಅಷ್ಟೇ. ಸುಮ್ನೆ ಯಾಕೆ ನೀವು ವಿಶ್ವಾಸ ಫೈನಲ್ ಹೋಗ್ತೀರ ಅಷ್ಟೇ. ಆಯ್ತು ಆಯ್ತು ಆಯ್ತು.
ನೋಡಿ, ಹದಿಮೂರು ಜನನ ಇವ್ರು ಆಲೆ ಹಿಡ್ದಿಟ್ಕೊಂಡು ಈ ಮಾತು ಹೇಳ್ತಿದ್ದಾರೆ. ಅಂದ್ರೆ ಇಲ್ಲಿ ಕಣ್ಮುಂದೆ ಕಾಣ್ತಾ ಇದೆ, ಎಲ್ರಿಗೂ ಹಣದ ಹಂಚಿಕೆ ಮಾಡಿ ಇವರು ಒಂದ್ ಏಳೆಂಟು ದಿನ ಹೊರಗಡೆ ಊರಿಂದ ಹೊರಗಡೆ ಕರ್ಕೊಂಡೋಗಿ ಹಿಂಬಾಗಿಲಿಂದ ಅಧ್ಯಕ್ಷರಾಗಿರೋದು. ನಾನು ಈಗ ನಿಮ್ಗೆ ಆಗ್ರಹ ಮಾಡ್ತೇನೆ, ಈ ಪಕ್ಷದಿಂದ ರಾಜೀನಾಮೆ ಕೊಟ್ಟು ನಿಮ್ಗೆ ಏನಾದ್ರೂ ಇದು ತತ್ವ ಸಿದ್ಧಾಂತ ಅಂತ ಹೇಳ್ತೀರಲ್ಲ, ಅದೇನಾದ್ರೂ ಇದ್ರೆ ಪಕ್ಷದ ಈ ಕೂಡಲೇ ರಾಜೀನಾಮೆ ಕೊಟ್ಟು ನೀವು ಸ್ವಂತ ಎಲೆಕ್ಷನ್ ಅಲ್ಲಿ ಗೆದ್ದು ನಿಮ್ ಜನಗಳ ತೋರಿಸಿ ನೀವು ಅಧ್ಯಕ್ಷರಾಗ್ರಿ. ಹಿಂಬಾಗಿಲಿಂದ ಅಧ್ಯಕ್ಷರಾಗಿ ಈ ರೀತಿ ಮಾಡೋದು ನೀವು ಸರಿಯಲ್ಲ ಅಂತ ಹೇಳ್ತಾ ಇವತ್ತಿನ ನನ್ನ ಪತ್ರಿಕಾಗೋಷ್ಠಿನ ಮುಗಿಸ್ತೀನಿ. Thank you.